ತಿಂಗಳಿನಿಂದ ಗಣೇಶನ ಹಬ್ಬಕ್ಕೆ ತಯಾರಿ ನಡೆಸಿದ್ದಾರೆ. ಜಿಲ್ಲೆಯಲ್ಲಿ ಕಟ್ಟೆಚ್ಚರ ವಹಿಸಿದ ಪೊಲೀಸರು ನಗರದ ಮುಖ್ಯ ರಸ್ತೆಯಲ್ಲಿ ಪಥಸಂಚಲನ ಮಾಡಿದರು. ಸೂಕ್ಷ್ಮ ಪ್ರದೇಶಗಳಲ್ಲಿ ಈ ದಿನ ರೂಟ್ ಮಾರ್ಚ್ ನಡೆಸಿದ ಪೊಲೀಸರು ಶಾಂತಿಯುತವಾಗಿ ಹಬ್ಬ ಆಚರಣೆ ಮಾಡುವಂತೆ ಖಡಕ್ ಸಂದೇಶ ರವಾನೆ ಮಾಡಿದರು. ಕಿಡಿಗೇಡಿಗಳಿಗೆ ನಡುಕ ಹುಟ್ಟಿಸಿದರು. ನಗರದ ವಿಜಯ ಗ್ಯಾರೇಜ್ನಿಂದ ಪ್ರಾರಂಭವಾದ ಪಥಸಂಚಲನ ಟೆಂಪೋ ಸ್ಟ್ಯಾಂಡ್, ಮಾರ್ನಮಿ ಬೈಲ್, ಬುದ್ಧನಗರ ಬಸ್ ನಿಲ್ದಾಣ, ಅಣ್ಣಾನಗರದ ಚಾನಲ್ ಹತ್ತಿರ ಬಂದು ಮುಕ್ತಾಯವಾಯಿತು. ಪಥಸಂಚಲನದಲ್ಲಿ RAF ಮತ್ತು ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿದ್ದರು. ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆ ಸೆಪ್ಟೆಂಬರ್ 17ರಂದು ನಡೆಯಲಿದೆ. ಆ ಹಿನ್ನೆಲೆಯಲ್ಲಿ shivamogga ನಗರದಾದ್ಯಂತ ಪೊಲೀಸರು ತೀವ್ರ ಕಟ್ಟೆಚ್ಚರ ವಹಿಸಿದ್ದು ಸೂಕ್ಷ್ಮ ಪ್ರದೇಶಗಳಲ್ಲಿ ಹದ್ದಿನ ಕಣ್ಣಿಟ್ಟಿದ್ದಾರೆ. ಗಣೇಶನ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ಕಳೆದ ಒಂದು ತಿಂಗಳಿನ ಹಿಂದಿನಿಂದಲೇ ಕೂಡ ಶಾಂತಿ ಸಭೆಗಳನ್ನ ನಡೆಸ್ತಾ ಬಂದಿದ್ದಾರೆ shivamogga ದ ಎಸ್ಪಿ ಮಿಥುನ್ ಕುಮಾರ್. Shivamogga ನಗರದಾದ್ಯಂತ ಖಾಕಿ ಕಟ್ಟೆಚ್ಚರ ವಹಿಸಿದ್ದು ಸೆಪ್ಟೆಂಬರ್ 17ರಂದು ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನೆಯವರೆಗೂ ಖಾಕಿ ಕಟ್ಟೆಚ್ಚರ ಕಣ್ಗಾವಲು ಹೀಗೆ ಮುಂದುವರೆಯಲಿದೆ. Shivamogga ಪೊಲೀಸರು ಕಳೆದ ತಿಂಗಳಿನಿಂದ ಗಣೇಶ ಹಬ್ಬಕ್ಕೆ ತಯಾರಿ ನಡೆಸಿದ್ದಾರೆ. ಜಿಲ್ಲೆಯಲ್ಲಿ ಕಟ್ಟೆಚ್ಚರ ವಹಿಸಿದ ಪೊಲೀಸರು ನಗರದ ಮುಖ್ಯ ರಸ್ತೆಯಲ್ಲಿ ಪಥಸಂಚಲನ ಮಾಡಿದ್ದಾರೆ. ಸೂಕ್ಷ್ಮ ಪ್ರದೇಶಗಳಲ್ಲಿ ಈ ದಿನ ರೂಟ್ ಮಾರ್ಚ್ ನಡೆಸಿದ ಪೊಲೀಸರು ಶಾಂತಿಯುತವಾಗಿ ಹಬ್ಬ ಆಚರಣೆ ಮಾಡುವಂತೆ ಖಡಕ್ ಸಂದೇಶ ರವಾನೆ ಮಾಡಿದ್ರು. ಕಿಡಿಗೇಡಿಗಳಿಗೆ ನಡುಕ ಹುಟ್ಟಿಸಿದ್ರು. ನಗರದ ವಿಜಯ ಗ್ಯಾರೇಜ್ನಿಂದ ಪ್ರಾರಂಭವಾದ ಪಥಸಂಚಲನ ಟೆಂಪೋ ಸ್ಟ್ಯಾಂಡ್, ಮಾರ್ನಮಿ ಬೈಲ್, ಬುದ್ಧನಗರ ಬಸ್ ನಿಲ್ದಾಣ, ಅಣ್ಣಾನಗರದ ಚಾನಲ್ ಹತ್ತಿರ ಬಂದು ಮುಕ್ತಾಯವಾಯಿತು. ಪಥಸಂಚಲನದಲ್ಲಿ RAF ತುಕಡಿ ಮತ್ತು ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿದ್ರು. ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆ ಸೆಪ್ಟೆಂಬರ್ 17ರಂದು ನಡೆಯಲಿದೆ. ಆ ಹಿನ್ನೆಲೆಯಲ್ಲಿ shivamogga ನಗರದಾದ್ಯಂತ ಪೊಲೀಸರು ತೀವ್ರ ಕಟ್ಟೆಚ್ಚರ ವಹಿಸಿದ್ದು ಸೂಕ್ಷ್ಮ ಪ್ರದೇಶಗಳಲ್ಲಿ ಹದ್ದಿನ ಕಣ್ಣಿಟ್ಟಿದ್ದಾರೆ.